ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಬೇಂಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ನಡೆಯಿತು. ಇದೇ ವೇಳೆ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದು ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಅಭಿಯಾನದ ಭಾಗವಾಗಿ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡುವ ಸಾಕ್ಷ್ಯಚಿತ್ರವನ್ನು ಪ್ರದರ್ಶಿಸಲಾಯಿತು.
2047ರ ವೇಳೆಗೆ ಭಾರತವನ್ನು ಕರ್ತವ್ಯಗಳನ್ನು ನಿರ್ವಹಿಸೋಣ.
ಒಳಗಡೆನೆ ಕವರ್ ಆಗುತ್ತೆ, ಪ್ರಾಜೆಕ್ಟ್ ಒಳಗಡೆನೆ. ಇದು ಬಂದ್ಬಿಟ್ಟು ಕಾಸ್ಟು 6 ಲಕ್ಷ ಇದೆ.
ಪ್ರಧಾನಮಂತ್ರಿ PMEGP
ದೂರದರ್ಶನದೊಂದಿಗೆ ಫಲಾನುಭವಿ ಮೋಹಿನಿ, ಕೇಂದ್ರ ಸರ್ಕಾರದಿಂದ ಸಾಲ ಸೌಲಭ್ಯ ಪಡೆದು ಬ್ಯೂಟಿ ಪಾರ್ಲರ್ ಹಾಗೂ ಟೈಲರಿಂಗ್ ಉದ್ಯೋಗ ಆರಂಭಿಸಲು ಸಾಧ್ಯವಾಗಿದೆ. ಗ್ರಾಮೀಣ ಭಾಗದ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕಲು ಕೇಂದ್ರದ ಯೋಜನೆಗಳು ಸಹಕಾರಿಯಾಗಿವೆ ಎಂದು ಹೇಳಿದರು.
ಉಪಕಾರಿಯಾಗಿದೆ. PMEGP ಯೋಜನೆಯನ್ನು ನಾನು ಪಡೆದುಕೊಳ್ಳುವುದಕ್ಕಿಂತ ಮೊದಲು ತುಂಬ ಅಂದರೆ ಆರ್ಥಿಕವಾಗಿ ತುಂಬ ನಷ್ಟದಲ್ಲಿದ್ದೆ. ಈ ಯೋಜನೆ ಸದುಪಯೋಗವನ್ನು ಪಡೆದುಕೊಂಡು ಒಂದು ಸ್ವಂತ ಉದ್ಯೋಗವನ್ನು ಮಾಡಿಕೊಂಡು ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತುಕೊಂಡಿದ್ದೇನೆ.
NRLM ರಾಷ್ಟ್ರೀಯ ಗ್ರಾಮೀಣ
ಮತ್ತೋರ್ವ ಫಲಾನುಭವಿ ತನುಜ, ಕೇಂದ್ರದ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಯೋಜನೆಯಡಿ ಗ್ರಾಮೀಣ ಭಾಗದ ಮಹಿಳೆಯರು ಸಾಲ ಸೌಲಭ್ಯ ಪಡೆದುಕೊಂಡು ಸ್ವಯಂ ಉದ್ಯೋಗ ಹೊಂದಿದ್ದಾರೆ. ಇದರಿಂದ ಮಹಿಳೆಯರ ಅಭಿವೃದ್ಧಿ ಸಾಧ್ಯವಾಗಿದೆ ಎಂದರು.
25,000 ರೂಪಾಯಿ CIF ಸಮುದಾಯ ಬಂಡವಾಳ ನಿಧಿ ಜಮಾವಾಗಿದ್ದು, ಜಮಾ ಆದ ಸಮುದಾಯ ಬಂಡವಾಳ ನಿಧಿಯನ್ನು ಸ್ವಸಹಾಯ ಸಂಘದ ಮಹಿಳೆಯರಿಗೆ 125 ಸ್ವಸಹಾಯ ಸಂಘ 250 ಮಹಿಳೆಯರಿಗೆ ನಾವು ಲಾವಂಚ, ಭತ್ತದ ತೋರಣ, ಮಲ್ಲಿಗೆ ಕೃಷಿ, ಮೀನು ವ್ಯಾಪಾರ, ಇತರೆ ಸ್ವಉದ್ಯೋಗವನ್ನ ನಡೆಸಲು ಸಮುದಾಯ ಬಂಡವಾಳ ನಿಧಿಯನ್ನು ಸಾಲವಾಗಿ ನೀಡಿರುತ್ತೇವೆ. ಆವಾಗ ನಾವು ಭತ್ತದ ಮರ
ಇನ್ನೋರ್ವ ಫಲಾನುಭವಿ ಭವ್ಯ, ನರೇಗಾ ಯೋಜನೆಯಡಿ ಬಚ್ಚಲಗುಂಡಿ ನಿರ್ಮಾಣಕ್ಕೆ ಸಹಾಯಧನ ದೊರೆತಿದ್ದು ಗ್ರಾಮದ ಸ್ವಚ್ಛತೆಗೆ ಹಾಗೂ ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಬಂದಿದೆ, ಅದು ನಮಗೆ ತುಂಬಾ ಉಪಯೋಗ ಆಗಿದೆ.